ಎಲ್ಲರ ಸಹಮತದಿಂದ ಜಾತಿ ಗಣತಿಯನ್ನ ಸ್ವೀಕರಿಸಲಾಗಿದೆ. TV5 ಕನ್ನಡಕ್ಕೆ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವ ಸಂಪುಟದ ಮುಂದೆ ವರದಿ ಮಂಡನೆ ಆಗಿದೆ. ಎಲ್ಲರ ಸಹಮತದಿಂದ ವರದಿಯನ್ನ ಸ್ವೀಕರಿಸಲಾಗಿದೆ. ಜಾತಿ ಗಣತಿ ವರದಿಯ ಅಂಶ ಬಹಿರಂಗವಾಗಿಲ್ಲ. ಆ ಮಾಹಿತಿ ಚರ್ಚೆಗೆ ಮುಂದಿನ ಕ್ಯಾಬಿನೆಟ್ ಅನ್ನ ಕರೆಯಲಾಗಿದೆ. ಸಚಿವನಾಗಿ ನಾನೇ ಇನ್ನೂ ವರದಿ ನೋಡಿಲ್ಲ. ನಮ್ಮ ಸರ್ಕಾರಕ್ಕೆ ಬದ್ಧತೆ ಇದೆ, ವರದಿ ಜಾರಿ ಆಗೇ ಆಗುತ್ತೆ ಅಂತ ಹೇಳಿ TV5 ಕನ್ನಡಕ್ಕೆ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಂತ shivaraj tangadagi ಅವರಿದ್ದಾರೆ. ಇವತ್ತು ಜಾತಿ ಗಣತಿಯ ವರದಿ ಮಂಡನೆಯಾಗಿದೆ, ಅಂದ್ರೆ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ವರದಿ ಮಂಡನೆಯಾಗಿದೆ. ಇದರ ಬಗ್ಗೆ ಸಚಿವರು ಏನು ಹೇಳ್ತಾರೆ ಸರ್?
ಹೇಳಿದ್ನಲ್ಲ.
ಇವತ್ತು ಸಂಪುಟದಲ್ಲಿ ಈ ವರದಿಯನ್ನು ಮಂಡನೆ ಮಾಡಲಾಗಿದೆ. ವರದಿ ಕುರಿತು ಹಲವಷ್ಟು ಅನುಮಾನಗಳಿತ್ತು, ಸೊ ಅದನ್ನು ಪರಿಹರಿಸುವ ಕೆಲಸ ಆಗಿದೆ.
ಸರಿ, ಈಗ ಟ್ರೆಜರಿಯಿಂದ ನೇರವಾಗಿ ಕ್ಯಾಬಿನೆಟಿಗೆ ತಂದಿದ್ವಿ, ಕ್ಯಾಬಿನೆಟ್ನಲ್ಲೂ ಓಪನ್ ಮಾಡಿದ್ದೀವಿ ಎಲ್ಲರ ಸಮ್ಮುಖದೊಳಗೆ. ಓಪನ್ ಮಾಡಿದ ಮೇಲೆ ಅದನ್ನು ಎಲ್ಲರೂ ಓದಬೇಕಲ್ಲ, ನೋಡಬೇಕಲ್ಲ. ನೋಡೋದಕ್ಕೆ ನೋಡ್ಕೊಂಬರ್ಲಿಕ್ಕಂತಲೇ 17ನೇ ತಾರೀಕಿಗೆ ಸ್ಪೆಷಲ್ ಕ್ಯಾಬಿನೆಟನ್ನು ಕರೆದಿದ್ದೀವಿ. ಆ ಸ್ಪೆಷಲ್ ಕ್ಯಾಬಿನೆಟ್ನೊಳಗೆ ಪೂರ್ಣ ವಿವರವನ್ನು ಚರ್ಚೆ ಮಾಡ್ತೀವಿ.
ಅಂದರೆ ತಾವಿನ್ನೂ ಓದಿಲ್ಲ, ಅದರ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಮಾತನ್ನ ಹೇಳಿದಿರಿ. ಆದರೆ ಒಂದಷ್ಟು ಮಾಹಿತಿಗಳು ಹೊರಗಡೆ ಹರಿದಾಡ್ತಾ ಇದೆ.
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಆ ರೀತಿ ಮಾಹಿತಿಗಳು ಯಾವುದೂ ಇಲ್ಲ. ಟ್ರೆಜರಿಯಾಗಿ ಇದ್ದಿದ್ದ ಮಾಹಿತಿ ಹೆಂಗೆ ಹೊರಗೆ ಬರುತ್ತೆ? ಹೊರಗೆ ಬರೋಕ್ಕೆ ಹೆಂಗೆ ಸಾಧ್ಯತೆ ಇದೆ? ಅದೆಲ್ಲ ಇಲ್ಲ, ಅದೆಲ್ಲ ಸುಳ್ಳು. ಓದಲಿ ಅದ್ರ ಬಗ್ಗೆ ಪೂರ್ಣ ನೋಡಿ. ಅದನ್ನು ನೋಡಲಾರ್ದನೇ ಅದು ಹಂಗಿದೆ ಇದು ಹಿಂಗಿದೆ ಅಂತ ಹೇಳೋದು ತಪ್ಪು. ಅದನ್ನು ಅವಕಾಶವನ್ನು ಕೊಡೋದಿಲ್ಲ. ಈಗ ಭಾಳ ಸ್ಪಷ್ಟವಾಗಿ ಓಪನ್ ಮಾಡಿದ್ದೀವಿ, ಅದನ್ನು ಕೊಟ್ಟಿದ್ದೀವಿ. 17ನೇ ತಾರೀಕು ಅದ್ರ ಬಗ್ಗೆ ಚರ್ಚೆ ಆಗುತ್ತೆ.
ಅಂದರೆ ವರದಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಮುದಾಯದ ವಿರೋಧಗಳಿದಕ್ಕಿತ್ತು, ಆ ವಿರೋಧವನ್ನು ಪರಿಹರಿಸುವ ಕೆಲಸವನ್ನು ಮಾಡಲಾಗಿದೆಯಾ?
ನಾವು ವಿರೋಧವನ್ನು ಪರಿಹರಿಸಿ ಹರಿಸ್ತೀವಿ. ಯಾಕಂದ್ರೆ ಓದ್ಲಾರ್ದನೆ ವಿರೋಧ ಮಾಡೋದು ತಪ್ಪು. ಓದಿದ ಮೇಲೆ ವಿರೋಧ ಮಾಡಲಿ, ಏನು ಯಾವ ಆಧಾರದ ಮೇಲೆ ವಿರೋಧ ಮಾಡ್ತಾರೆ ಅಂತ ನಾಳೆ 17ನೇ ತಾರೀಕು ಗೊತ್ತಾಗುತ್ತೆ, ಅವಾಗ ಚರ್ಚೆ ಮಾಡೋದು.
ಅಂದರೆ ವಿರೋಧ ಮಾಡ್ತಿದ್ದವರು ಈ ಮಾಹಿತಿ ಇಲ್ಲದೇ ಮಾಡಿದ್ರ, ನಿಮ್ಮದೇ ಪಕ್ಷದಿಂದ ವಿರೋಧ ಬಂದಿದ್ದು.
ಸಹಿತ ಮಾಹಿತಿ ಇರಲಾರ್ದ ಕೆಲವೊಂದಿಷ್ಟು ಮಂದಿ ಮಾಹಿತಿನೇ ಇಲ್ಲ, ನಾವೇ ನೋಡಿಲ್ಲ, ನಾ ಇಲಾಖೆ ಮಂತ್ರಿಯಾಗಿ ನನಗೆ ಗೊತ್ತಿಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಯಿತು?
ಅವೈಜ್ಞಾನಿಕ ವರದಿ ಅನ್ನುವಂಥದ್ದನ್ನು ಹೇಳ್ಕೊಂಡಿದ್ರು, ಅದನ್ನು ಪರಿಹರಿಸುವ ಕೆಲಸ ಆಗಿದೆಯಾ?
94.17% ಜನ ಇದ್ರಾಗ ಪಾಲ್ಗೊಂಡಿದ್ದಾರೆ. ಅದ್ರ ಬಗ್ಗೆ ಕ್ಯಾಬಿನೆಟ್ನಾಗ ಚರ್ಚೆ ಆಗುತ್ತೆ.
Thank you sir. ಇದಿಷ್ಟು shivaraj tangadagi ಅವರ ಮಾತು.